ಸಿಂಗರ್ ಕುರಿಗಾಯಿ ಹನುಮಂತ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಎಲ್ಲರ ಫೇವರೇಟ್ ಸ್ಟಾರ್ ಆಗಿ ಒಂದು ಕಾಲದಲ್ಲಿ ಮಿಂಚಿದಂಥವನು ಅಂತ ಹೇಳ್ಬೋದು. ಇನ್ನು ಒಂದು ಹಳ್ಳಿಯ ಬಡ್ನಿಯಿಂದ ಬಂದಂಥ ಈ ಹನುಮಂತ ಏನಿಲ್ಲ ಅಂದರೆ ಏರಿದ ಸುದ್ದಿ. ಹೌದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೊಳ್ಳೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕುರಿಗಾಯಿ ಹನುಮಂತ ಅಂದರೆ ಎಲ್ಲರ ಪ್ರೀ ಪ್ರೀತಿಗೆ ಪಾತ್ರವಾದವನು. ಯಾಕೆಂದರೆ ತನ್ನ ಮುಗ್ಧ ಮಾತುಗಳಿಂದಲೇ ಹಾಗೆ ಮುಗ್ಧತೆಯಿಂದಲೇ ನಡೆದುಕೊಂಡು ಸಾಕಷ್ಟು ಜನಪದಗಳ ಹಾಡುಗಳನ್ನು ಹಾಡಿ ಎಲ್ಲರ ಮನಸ್ಸನ್ನು ಕೂಡ ಗೆದ್ದಂಥವನು. ಹಾಗೆ ಜೀ ಕನ್ನಡದಲ್ಲಿ ಆ ಸಮಯದಲ್ಲಿ ಸರಿಗಮಪ ಟಾಪ್ ಟಿ ಆರ್ ಪಿಲಿ ನಂಬರ್ ಒನ್ ಸ್ಥಾನವನ್ನೇ ಕಾಯ್ದಿರಿಸಿಕೊಂಡಿತ್ತು. ಇದಾದ ನಂತರ ಡಿ ಕೆ ಡಿಯು ಕೂಡ ಆಯ್ತಾ ಬಂದ. ನಂತರ ಕಾನ್ಫಿಡೆಂಟ್ ಗ್ರೂಪ್ ಕಡೆಯಿಂದ ಮನೆಯನ್ನು ಕೂಡ ಕೊಟ್ಟರು. ಸದ್ಯ ಈಗ ಆ ಮನೆಯನ್ನು ಮಾರಾಟ ಕೂಡ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಸಿನಿಮಾ ರಂಗ ಮತ್ತು ಸೀರಿಯಲ್ ರಂಗಗಳಲ್ಲಿ ಅಂದುಕೊಂಡ ಮಟ್ಟ ಅವಕಾಶಗಳು ಕೂಡ ಸಿಗಲಿಲ್ಲ. ಹಾಗೆ ಈತನಿಗೆ ಅವಕಾಶ ಕೊಡ್ತೀನಿ ಅಂದವರು ಯಾರೂ ಸಹ ಕೊಡಲಿಲ್ಲ ಅಂತ ಕೂಡ ಹೇಳ್ಬೋದು. ನೀವು ಗಮನಿಸಿರ್ಬೋದು, ಹನುಮಂತ ಯಾವ ಒಂದು ಒಂದು ಅಥವಾ ಎರಡು ಸಿನಿಮಾಗಳು ಬಿಟ್ಟರೆ ಇನ್ಯಾವ ಸಿನಿಮಾಗಳಲ್ಲೂ ಆತ ಆಡಲಿ ಅವಕಾಶಗಳೇ ಆಗಲಿಲ್ಲ ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕೆ ಕುರಿಗಾಯಿ ಹನುಮಂತ ಈ ಸಿನಿಮಾ ಸವಾಸನೆ ಸಾಕು ಅಂತ ಹೇಳಿ ಸರಿ ಊರಿನಲ್ಲಿ ಮತ್ತಷ್ಟು ಕುರಿಗಳನ್ನು ಮಾಡಿಕೊಂಡು ಈಗ ಆರಾಮಾಗಿ ಜೀವನವನ್ನು ಮಾಡ್ತಿದ್ದಾನೆ ಅಂತ ಹೇಳಲಾಗ್ತದೆ. ಸದ್ಯ ಮುಂದಿನ ತಿಂಗಳು ಈತನ ಮದುವೆಯೂ ಕೂಡ ಆಗ್ತದೆ. ಇದಾದ ನಂತರ ಇನ್ನು ಆರಾಮಾಗಿ ಹಳ್ಳಿಯಲ್ಲೇ ಇರಬೇಕು ಅಂತ ತೀರ್ಮಾನ ಕೂಡ ಮಾಡಿದ್ದಾನಂತೆ. ಅದರಂತೆ ಸಿನಿಮಾ ಇಂಡಸ್ಟ್ರಿ ಅಂದರೆ ಏನಿಲ್ಲ.